ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಿಜೆಪಿ ಸೋಲಿಸಿ, ಬಿಜೆಪಿ ಸೋಲಿಸಿ, ಬಿಜೆಪಿ ಸೋಲಿಸಿ. ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರಿಗೆ, ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರಿಗೆ, ಸಂವಿಧಾನಕ್ಕೆ, ಸಿದ್ದರಾಮಯ್ಯ ಸಾಹೇಬರಿಗೆ.
ಕಾಂಗ್ರೆಸ್ ಗೆಲ್ಲಿಸಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್
ಅಂಬೇಡ್ಕರ್ ಅವರಿಗೆ ಜೈ ಭೀಮ್.
ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ಮಟ್ಟದ ನಾಯಕರಾದಂಥ DSS ರಾಜ್ಯ ಪ್ರಧಾನ ಸಂಚಾಲಕರಾದಂಥ ಮಾವಳ್ಳಿ ಶಂಕರ್ ಅವರು ಬಂದಿದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ಹಾರ್ದಿಕ ಸ್ವಾಗತವನ್ನು ಕೋರ್ತೀವಿ. ಶೋಷಿತ ಸಂಘಟನೆಯ ಆದಂತ KM Ramachandrappa ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೀವಿ. ಅದೇ ರೀತಿ ಮಾನವ ಬಂಧುತ್ವ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತ ಅನಂತ್ ನಾಯ್ಕ್ ಸಾಹೇಬರು ಬಂದಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೀವಿ. ಅದೇ ರೀತಿ ರಾಮಕೃಷ್ಣಪ್ಪ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೀವಿ. ಅದೇ ರೀತಿ ಬಸವನಗುತ್ತಿ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೀವಿ. ಸುಬ್ರಹ್ಮಣ್ಯ ಸಾಹೇಬ್ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೀವಿ. ನಾಗರಾಜ್ ಮಂಡ್ಯ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ. ಅದೇ ದಲಿತ ಹಿರಿಯ ಹಿರಿಯ ಮುಖಂಡರಾದಂತ ಸಿದ್ದಪ್ಪ ಮಲ್ಲೇಶನ ಚೌಗ್ಲೆ ಮತ್ತು ಸಿದ್ದಪ್ಪ ಕಾಮದೆ ಅವರು ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತೀವಿ. ಅದೇ ರೀತಿ ಈ ಒಂದು ಎಲ್ಲ ವ್ಯವಸ್ಥೆಯನ್ನು ಮಾಡಿ ಪತ್ರಿಕಾಗೋಷ್ಠಿ ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸುರೇಶ್ ತಳವಾರ್, ಉದ್ಯಮದಾರರು, ಸಾಮಾಜಿಕ ಸಂಘಟಕರು, ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತ ಕೋರ್ತೀವಿ.
ಸಮುದಾಯಗಳ ಒಕ್ಕೂಟ ರಾಜ್ಯದಲ್ಲಿರುವ ಎಲ್ಲ SC, ST, OBC, ಮೈನಾರಿಟೀಸ್ಗಳು ಹಾಗೂ ಇತರೆ ಬಡವರನ್ನು ಒಳಗೊಂಡಿರುವಂಥ ಒಂದು ಸಂಘಟನೆ. ವಿಶೇಷವಾಗಿ ಈ ಚಳವಳಿ ಈ ರಾಜ್ಯದ ಶೋಷಿತ ಸಮುದಾಯಗಳ ಹಕ್ಕುಗಳನ್ನು ಕಾಪಾಡೋದಕ್ಕಾಗಿ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡ್ತಾ ಇರುವಂತಹ ಒಂದು ಚಳವಳಿ. ಈ ಚಳವಳಿಯ ಪ್ರಧಾನ ಸಂಚಾಲಕರಾಗಿ ನಮ್ಮ ರಾಮಚಂದ್ರಪ್ಪನವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬಂಧುಗಳೇ, ತಮ್ಗೆ ಗೊತ್ತಿರ್ಬೋದು, ಭಾರತ ಬಹುದೊಡ್ಡ ಪ್ರಜಾಪ್ರಭುತ್ವದ ಒಂದು ಬಿಕ್ಕಟ್ಟಿನಲ್ಲಿ ಇವತ್ತು ಸಿಕ್ಕಾಕೊಂಡಿದೆ. ಈ ಹಿಂದೆ ಕರ್ನಾಟಕದಲ್ಲಿ ಸರ್ಕಾರ ನಡೆಸ್ತಾ ಇದ್ದಂಥ ಬಿಜೆಪಿಯ ದುರಾಡಳಿತದಿಂದ ಮತ್ತು ಶೋಷಿತ ಸಮುದಾಯಗಳನ್ನು ವಂಚಿಸ್ತಾ ಇದ್ದಂತಹ ಸರ್ಕಾರವನ್ನು ತೊಲಗಿಸಬೇಕು ಅಂತ ಹೇಳಿ ನಮ್ಮ ಈ ಸಂಘಟನೆ ಇಡೀ ರಾಜ್ಯಾದ್ಯಂತ ನಾವು ಪ್ರವಾಸವನ್ನು ಮಾಡಿ ಬಿಜೆಪಿಯ ಒಂದು ಕೋಮು ವಿರೋಧಿ ಕೋಮು ನೀತಿ ಏನಿದೆ ಮತ್ತು ಧರ್ಮದ ಆಧಾರದ ಮೇಲೆ ಸಮಾಜವನ್ನು ಒಡೆಯುವಂತಹ ಒಂದು ಅವರ ನೀತಿ ಏನಿದೆ ಅದನ್ನು ಖಂಡಿಸಿ ನಾವು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಆ ಸರ್ಕಾರವನ್ನು ವೈಚಾರಿಕ ಪ್ರಜ್ಞೆ ಇರುವಂಥವರು, ಪೆರಿಯಾರ್ ಅವರ ಚಿಂತನೆಗಳನ್ನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನು, ಬುದ್ಧ ಬಸವ ಅಂಬೇಡ್ಕರ್ ಅವರ ಒಂದು ಚಿಂತನೆಯನ್ನು ಮೈಗೂಡಿಸಿಕೊಂಡಿರುವಂಥವ್ರು, ಅವರ ಒಂದು ನೇತೃತ್ವದಲ್ಲಿ ಅವರ ಮಗಳು ಪ್ರಿಯಾಂಕಾ ಅವರು ಇಲ್ಲಿ ಅಭ್ಯರ್ಥಿಯಾಗಿದ್ದಾರೆ. ಆ ಕಾರಣಕ್ಕಾಗಿ ಈ ಚುನಾವಣೆಯಲ್ಲಿ ಪ್ರಿಯಾಂಕಾ ಅವರನ್ನ ಗೆಲ್ಲಿಸುವ ಮೂಲಕ ಜಾತ್ಯತೀತ ಸಮಾಜವಾದಿ ಸ್ವಾತಂತ್ರ್ಯ, ಸಮಾನತೆ ಮತ್ತು ಮೈತ್ರಿಯನ್ನು ಹೊಂದಿರುವಂಥ ನಮ್ಮ ಸಂವಿಧಾನವನ್ನ ಗೆಲ್ಲಿಸಬೇಕು. ಆ ಮೂಲಕ ಈ ದೇಶವನ್ನ ಜಾತಿ ಮತ್ತು ಧರ್ಮದ ಆಧಾರದ ಮೇಲೆ ಒಡೆಯುವುದಕ್ಕೆ ಹುನ್ನಾರ ಹೂಡಿರುವಂತಹ ಈ ಮೋದಿ ಸರ್ಕಾರವನ್ನ ತೊಲಗಿಸಬೇಕಾಗುತ್ತೆ ಅನ್ನುವಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಮುಂಬರುವ ಈ 7ನೇ ತಾರೀಕಿನ ದಿನ ನಮ್ಮ ಚಿಕ್ಕೋಡಿಯ ಮತದಾರರು ಅವರು ಆಯ್ಕೆ ಮಾಡಿಕೊಂಡು ಈ ನಾಡಿನ ಈ ಸಂವಿಧಾನದ ಗೆಲುವಿಗೆ ತಾವು ಪ್ರಯತ್ನ ಮಾಡಬೇಕು ಅಂತ ನಾನು ಹೇಳ್ತಾ, ನಮ್ಮ ಅನೇಕ ಮುಖಂಡರು ಅನಂತ್ ನಾಯ್ಕ ಅವರು ಇದ್ದಾರೆ, ರಾಮಚಂದ್ರಪ್ಪ ಅವರು ಇದ್ದಾರೆ, ಅವರು ಕೂಡ ತಮ್ಮ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾರೆ.
ಶೋಷಿತ ಸಮುದಾಯಗಳ ಎಲ್ಲ ಮುಖಂಡರುಗಳೇ, ಈಗಾಗಲೇ ನಮ್ಮ ಹಿರಿಯರು ದಲಿತ ಸಂಘರ್ಷ ಸಮಿತಿಯ ರಾಜ್ಯದ ಅಧ್ಯಕ್ಷರು ಮಾನ್ಯ ಮಾವಳ್ಳಿ ಶಂಕರ್ ಅವರು ಈ ವಿಚಾರಗಳನ್ನ ನಿಮ್ ಜೊತೆ ಹಂಚಿಕೊಂಡಿದ್ದಾರೆ. ನರೇಂದ್ರ ಮೋದಿ ಅವರು ಚುನಾವಣೆ ಕೇಂದ್ರಕ್ಕೆ ಅಧಿಕಾರಕ್ಕೆ ಬರುವ ಮೊದಲು ತಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಕೊಟ್ಟ ಭರವಸೆಗಳನ್ನ ಇಲ್ಲಿಯವರೆಗೆ ಈಡೇರಿಸಿಲ್ಲ ಅನ್ನುವಂತಹ ಸ್ಪಷ್ಟ ದಾಖಲೆ ಮತ್ತು ಮಾಹಿತಿ ನಮ್ಮ ಎದುರುಗಡೆ ಇದ್ದಾವೆ. ಅವ್ರು ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದ್ರೆ ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ರೈತರ ಆದಾಯ ದುಪ್ಪಟ್ಟಾಗಿಲ್ಲ. ಅದರ ಬದಲಾಗಿ ನರೇಂದ್ರ ಮೋದಿ ಅವರ ಅವಧಿಯಲ್ಲಿ ಈ ದೇಶದಲ್ಲಿ 1,74,000 ಜನ ರೈತರ ಆತ್ಮಹತ್ಯೆಗಳಾಗಿದ್ದಾರೆ.
ಗೊಬ್ಬರ, ಬೀಜ, ಕೀಟನಾಶಕ ಕೊಳ್ಳೋದಕ್ಕಾಗ್ತಾ ಇಲ್ಲ ರೈತರು ಇವತ್ತು. ಅದರ ಬೆಲೆ 10 ಪಟ್ಟು ಹೆಚ್ಚಾಗಿದೆ. ಉದ್ಯೋಗ ಕೊಡ್ತೀನಿ ಅಂತಂದೇಳಿ ಭರವಸೆ ಕೊಟ್ಟಿದ್ರು. ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀನಿ ಅಂತಂದೇಳಿ ಹೇಳಿದ್ರು. 20 ಕೋಟಿ ಯುವಜನರಿಗೆ ಉದ್ಯೋಗ ಕೊಡಬೇಕಾಗಿತ್ತು. 0 ಆ ಭಾಗದಲ್ಲಿ ಉದ್ಯೋಗ ಕೊಡೋದ್ರಲ್ಲಿ ಅವರು 0 ಮಾತು ಸಾಧನೆ ಮಾಡಿದ್ದಾರೆ. ಡಿಗ್ರಿ, ಡಬಲ್ ಡಿಗ್ರಿ ಮಾಡ್ಕೊಂಡು ನಮ್ಮ ಯುವಜನರು ಉದ್ಯೋಗಕ್ಕಾಗಿ ಇವತ್ತು ಬೀದಿ ಬೀದಿ ಅಲೆಯುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಯುವಜನರಿಗೆ ಪಂಗನಾಮವನ್ನು ಹಾಕಿದ್ದಾರೆ. ಅದರ ಬದಲಾಗಿ ಉದ್ಯೋಗ ಕೊಡ್ತಾ ಇದ್ದಂತಹ ಕಾಂಗ್ರೆಸ್ಸಿನ ಅವಧಿನಲ್ಲಿ ಮಾಡೋದಂತಂದ್ರೆ ಇದು ಬುದ್ಧ ಬಸವರ ನಾಡು, ಬಸವಣ್ಣ ಶರಣಾದಿ ಪರಂಪರೆ ಇರುವಂತಹ ಈ ನಾಡು. ನೋಡಿ, ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತಂದೇಳಿ ಘೋಷಣೆ ಮಾಡೋದಕ್ಕೆ ಇವತ್ತು ಸಾಧ್ಯ ಆಗಿದೆ. ಬಸವಣ್ಣನವರ ವಿಚಾರಗಳನ್ನು ತಗೊಂಡ್ರೆ ಈ ನಾಡು ಅಭಿವೃದ್ಧಿ ಕಡೆ ಹೋಗ್ತವೆ. ಹಾಗಾಗಿ ಈ ಜಿಲ್ಲೆಯ ಈ ಲೋಕಸಭಾ ಕ್ಷೇತ್ರದ ಜನತೆ ಇಲ್ಲಿ ಚುನಾವಣೆಗೆ ನಿಂತಿರುವಂತಹ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಬೆಂಬಲಿಸಬೇಕು. ಆ ಮುಖಾಂತರ ಬಿಜೆಪಿಗೆ ತಕ್ಕ ಪಾಠವನ್ನು ಕಲಿಸಬೇಕಾಗಿದೆ. ಈಗಾಗಲೇ ನಿಮ್ಮ ಮಾಧ್ಯಮಗಳಲ್ಲಿ ಎಲ್ಲ ಕೂಡ ಸುದ್ದಿ ಬಂದಿದೆ, ಗಮನಿಸಿರ್ಬಹುದು. ಇಡೀ 10 ವರ್ಷ ಅಭಿವೃದ್ಧಿ ಮಾಡಿದಂತ ನರೇಂದ್ರ ಮೋದಿ ನಾನು ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳಿ ಅಭಿವೃದ್ಧಿಯ ಪಟ್ಟಿಯನ್ನು ಹೇಳಿ ಮತ ಕೇಳ್ತಾ ಇಲ್ಲ. ದಿಗ್ಭ್ರಮೆಯಲ್ಲಿದ್ದಾರೆ, ಆತಂಕದಲ್ಲಿದ್ದಾರೆ. ಅವರ ಅಭಿವೃದ್ಧಿ ಪ್ರಶ್ನೆಗಳು ಇಲ್ಲ ಅನ್ನೋ ಕಾರಣಕ್ಕಾಗಿ ಸಾಬರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಮುಸ್ಲಿಮರ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ದಾರೆ. ಹಿಜಾಬ್, ಹಲಾಲ್, ಮಂಗಳಸೂತ್ರ ಈ ತರದ ಭಾವನಾತ್ಮಕ ವಿಚಾರಗಳನ್ನು ಹೇಳೋದ್ರ ಮುಖಾಂತರ ಚುನಾವಣೆ ಕೊಟ್ಟಿದ್ದಾರೆ ಅಂತಂದ್ರೆ ಅವರ ಎದುರುಗಡೆ ಅಭಿವೃದ್ಧಿ ಕಾರ್ಯ ಸೂಚಿ ಇಲ್ಲ ಅನ್ನೋದು ಸ್ಪಷ್ಟ ಆಗಿರೋದ್ರಿಂದ, ಸೋಲ್ತೀವಿ ಅನ್ನುವಂತ ಅವರು ಆತಂಕದಲ್ಲಿರೋದ್ರಿಂದ ಈ ರೀತಿ ಇದನ್ನ ಧ್ರುವೀಕರಣ ಮಾಡೋದಕ್ಕೆ ಹೊರಟಿದ್ದಾರೆ. ಜನತೆ ಅವರ ಮಾತುಗಳಿಗೆ ಗಮನ ಕೊಡಬಾರದು. ಯಾವ ಕಾರಣಕ್ಕೂ ಮರಳಾಗದೆ ಈ ಚುನಾವಣೆಯಲ್ಲಿ ಹೀನಾಯವಾಗಿ ಬಿಜೆಪಿಯನ್ನು ಸೋಲಿಸಬೇಕಾಗಿದೆ. ಸಂವಿಧಾನವನ್ನು ರಕ್ಷಣೆ ಮಾಡಿಕೊಡ್ಬೇಕಾಗಿದೆ. ಆ ಮುಖಾಂತರ ಬಾಬಾ ಸಾಹೇಬರಿಗೆ, ಆ ಮುಖಾಂತರ ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ ನಾವು ಗೌರವ ಸಲ್ಲಿಸಿದಂಗಾಗ್ತದೆ. ಆ ನಿಟ್ಟಲ್ಲಿ ಬಿಜೆಪಿಯನ್ನು ತಿರಸ್ಕರಿಸಬೇಕು, ಕಾಂಗ್ರೆಸ್ ಅನ್ನ ಬೆಂಬಲಿಸಬೇಕು ಈ ಚುನಾವಣೆಯಲ್ಲಿ ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ.
ಇರ್ತದೆ ನೋಡ್ರಿ, ನಾನು ಅಧಿಕಾರದಲ್ಲಿ ಇದ್ದಂಗೆ ಸಾಯ್ಬೇಕು ಅಂತ ನೋಡಿ ಎಚ್ಚರಿಕೆ. ಅವ್ರು ಸ್ವಲ್ಪ ತಿಳಿನೂ ಹೇಳ್ಬೇಕು, ನೀವು ಮುಂದುವರೆದವರಲ್ಲಪ್ಪ, ನಿಮ್ಗೆ ಆ ಸಂವಿಧಾನ ರಕ್ಷಣೆ ಇತ್ತು, ಸಂವಿಧಾನ ಕೊಟ್ಟ ಮಾಡ್ಕೊಂಡಿರಿ. ಈ ಶೋಷಿತ ಸಮಾಜಗಳ ವಿರೋಧಿಗಳು, ಸಂವಿಧಾನದ ವಿರೋಧಿಗಳು ಅಧಿಕಾರಕ್ಕೆ ಬರಬಾರದು. ಅದಕ್ಕೇನು ನಾವು ಕೈಲಾದಷ್ಟು ಮಟ್ಟಿಗೆ ನಾವು ಕೆಲಸ ಮಾಡೋಣ, ಈ ಕೋಮುವಾದಿಗಳನ್ನ ದೂರ ಇಡೋಣ ಅಂತ ಒಂದು ನಿರ್ಣಯವನ್ನು ಕೂಡ ನಾವು ಮಾಡಿ ರಾಜ್ಯವ್ಯಾಪಿ ನಾವು ಪ್ರವಾಸವನ್ನು ಮಾಡ್ತಿದ್ದೀವಿ. ನಮ್ಮ ಜನರನ್ನ ಜಾಗೃತಿಯನ್ನು ಕೂಡ ನಾವು ಮಾಡ್ತಿದ್ದೀವಿ. ಅದೇ ರೀತಿ ಈ ಕ್ಷೇತ್ರದಲ್ಲೂ ಕೂಡ ನಾವು ಜಾಗೃತಿ ಮೂಡಿಸ್ಬೇಕು. ಈ ಕ್ಷೇತ್ರದಲ್ಲಿ ತಾವೆಲ್ಲ ಮನಸ್ಸು ಮಾಡಿ ಒಗ್ಗಟ್ಟಾಗಿ ಶೋಷಿತ ಸಮಾಜಗಳು ಒಗ್ಗಟ್ಟಾಗಿ ಒಂದು ಒಂದು ಕಡೆ ನಾವು ನಿಂತ್ಕೊಂಡಿವೆ ಅಂತಂದ್ರೆ, ಈ ಏನ್ ಮೇಲುವರ್ಗದ ಜನ ಈ ಪುರೋಹಿತಶಾಹಿಗಳ ಒಂದು ಪುರೋಹಿತಶಾಹಿಗಳ ಜೊತೆಯಲ್ಲಿ ಕೈ ಜೋಡಿಸಿದರೆ ಅಂತ ಜನಗಳನ್ನ ನಾವು ಅಧಿಕಾರದಿಂದ ಶಾಶ್ವತವಾಗಿ ಹೊರಗಡೆ ಇಡ್ಬೋದು ಅಂತ ಅನ್ನೋದನ್ನ ನಾನು ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇದನ್ನೆಲ್ಲ ಉಪಯೋಗಿಸ್ಕೊಂಡು ನಾವೆಲ್ಲ ಒಂದಾಗಿ ಈ ಕ್ಷೇತ್ರದ ಅಭ್ಯರ್ಥಿ ಅಂತ ಹೇಳಿ ನಾನು ಹೇಳಿ ತಮ್ಮೆಲ್ಲರಿಗೂ ಒಂದು ಸಲ ಮಾತು.
ಇವತ್ತು ಹುಕ್ಕೇರಿಗೆ ಆಗಮಿಸಿದಂತ ರಾಜ್ಯದ ಎಲ್ಲ ದಲಿತ ಶೋಷಿತ ನಾಯಕರುಗಳು ಇವತ್ತು ಹುಕ್ಕೇರಿಗೆ ಆಗಮಿಸಿದ್ದಾರೆ. ಇದರ ಉದ್ದೇಶ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಬಡವರು ಕಾಂಗ್ರೆಸ್ ಅನ್ನ ಬೆಂಬಲಿಸಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಉದ್ದೇಶ ಇಟ್ಕೊಂಡ ಇವತ್ತು ಅವರು ರಾಜ್ಯ ತುಂಬ ಪ್ರವಾಸ ಮಾಡಿಕೊಂಡು ಇವತ್ತು ಬೆಳಗಾವಿಗೆ ಬಂದು ಚಿಕ್ಕೋಡಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಈಗ ಹುಕ್ಕೇರಿಗೆ ಬಂದಿದ್ದಾರೆ. ಅವ್ರ ಉದ್ದೇಶ ಏನಪ್ಪಾ ಅಂತಂದ್ರ, ಸತೀಶ್ ಜಾರಕಿಹೊಳಿ ಅವರು ಮೊದಲಿನಿಂದಲೂ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಪರವಾಗಿ ಯಾವತ್ತೂ ಕೆಲಸ ಮಾಡಿದ್ದಾರೆ. ಅಲ್ಲದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜ್ಯ ತುಂಬ ಪರಿಚಿತರಾಗಬೇಕು, ಎಲ್ಲರಿಗೂ ಮನೆ ಮನೆಗೂ ಡಾಕ್ಟರ್ ಬಾಬಾ ಸಾಹೇಬರ ವಿಷಯ ಮುಟ್ಟಬೇಕು ಅನ್ನುವ ನಿಟ್ಟಿನಲ್ಲಿ ಸತೀಶ್ ಜಾರಕಿಹೊಳಿ ಅವರ ಕೆಲಸ ಬಹಳ ದೊಡ್ಡದಿದೆ. ಅವರನ್ನು ರಾಜಕೀಯವಾಗಿ ಅಥವಾ ಅವರನ್ನ ಸಾಮಾಜಿಕವಾಗಿ ತುಳಿಬೇಕು ಅನ್ನೋ ಹುನ್ನಾರ ಇಟ್ಟುಕೊಂಡಾರೆ. ಈ ಉದ್ದೇಶಕ್ಕಾಗಿ ನಾವೆಲ್ಲರೂ ಅವರ ಬೆನ್ನೆಲುಬಾಗಿ ನಿಲ್ಲಬೇಕಾದದ್ದು ಈಗ ಬಹಳಷ್ಟು ಗಟ್ಟಿ ನಿಲುವನ್ನು ನಾವು ತೆಗೆದುಕೊಳ್ಬೇಕಾಗಿದೆ. ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ರಾಜ್ಯದ ಎಲ್ಲಾ ನಾಯಕರುಗಳು ಜಿಲ್ಲೆ ಜಿಲ್ಲೆ ಈ ಚುನಾವಣೆ ಪ್ರಚಾರಕ್ಕೆ ಬಂದಿದ್ದಾರೆ. ಅದಕ್ಕೆ ನಾವು ಏನಪ್ಪಾ ಅಂತಂದ್ರ, ಸತೀಶನ ಜಾರಕಿಹೊಳಿ ಅವರು ಗಟ್ಟಿ ಇದ್ರಂದ್ರ ನಾವು ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು ನಾವೆಲ್ಲರೂ ಗಟ್ಟಿ ಇರ್ತೀವಿ. ನಮ್ಗೊಬ್ರು ಯಾರೇ ನಾಯಕರು ಗಟ್ಟಿ ಬೇಕು. ಆ ಗಟ್ಟಿ ಧ್ವನಿಯನ್ನ ಸತೀಶನ ಜಾರಕಿಹೊಳಿ ಅವರಲ್ಲಿದೆ. ಅವರ ಕೈ ಬಲಪಡಿಸಿದಂದ್ರ ನಾವೆಲ್ಲರೂ ಗಟ್ಟಿ ಇರ್ತೀವಿ. ಆ ಒಂದು ಉದ್ದೇಶ ಇಟ್ಕೊಂಡ ರಾಜ್ಯದ ನಾಯಕರೆಲ್ಲರೂ ಇವತ್ತ ಇಲ್ಲಿ ಬಂದಿದ್ದಾರೆ. ಅವರು ಬಂದಂತ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ವತಿಯಿಂದ ನಾವೆಲ್ಲರೂ ತಮಗೆ ಮಾತು ಕೊಡ್ತೀವಿ. ಹಿಂದುಳಿದ ದಲಿತರ, ಅಲ್ಪಸಂಖ್ಯಾತರ ಯಾವ ಮತಗಳು ಸಹಿತ ಬೇರೆ ಕಡೆ ಹೋಗುವುದಿಲ್ಲ. ನಾವೆಲ್ಲರೂ ಒಗ್ಗಟ್ಟಿನಿಂದ ಸತೀಶನ ಜಾರಕಿಹೊಳಿ ಅವರ ಪತ್ನಿಯಾದಂತಹ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಬೆಂಬಲಿಸ್ತೇವೆ ಅಂತ ಹೇಳಿ ನಮ್ಮಲ್ಲಿ ಕೇಳಿದ್ವಿ.
ಹಾಗಾಗಿ
ಇಡೀ ರಾಜ್ಯದ ಎಲ್ಲ ನಾಯಕರು ಇಲ್ಲಿ ಬಂದಿದ್ದಾರೆ.
ಚರ್ಚೆ ಮಾಡ್ಕೊಳ್ಳೋಣ.
ಹುಕ್ಕೇರಿ, ಚಿಕ್ಕೋಡಿ ಮತ್ತು ನಾಳೆ ರಾಯಬಾಗ ಎಲ್ಲ ಕ್ಷೇತ್ರ ಹೋಗಿ ಭೇಟಿ ಕೊಟ್ಟು ಎಲ್ಲ ಅಹಿಂದ ವರ್ಗದ ಎಲ್ಲ ಓಟ್ಗಳನ್ನು ನಾವು ನಮ್ಮ ಹತ್ರ ತಗೊಂಡು ಪ್ರಿಯಾಂಕಾ ಜಾರಕಿಹೊಳಿಗೆ ಆರಿಸ್ಕೊಟ್ಟು ವಿಶ್ವದಲ್ಲಿ ವರ್ಲ್ಡ್ ಗಿನ್ನಿಸ್ ಬುಕ್ ದಲ್ಲಿ ರೆಕಾರ್ಡ್ ಮಾಡುವಂತ ಒಂದು ಪ್ರಯತ್ನ ನಮ್ಮೆಲ್ಲರದು ಇದೆ. ಯಾಕಂದ್ರೆ 20 ಮೊನ್ನೆ ರಾಯಬಾಗ, ಚಿಕ್ಕೋಡಿ 10ರಲ್ಲಿ ಪ್ರಯತ್ನ ಮಾಡಿ 18 ವರ್ಷದ ಯುವಕರು ಕೂಡ ಬಂದಿದ್ದಾರೆ. ಇದೊಂದು ಇತಿಹಾಸ ಆಗಿದೆ. ನಾವು ಆಚೆ ಬರ್ತೇವೆ ಅಂತ ಗ್ಯಾರಂಟಿ ಅದೇ, ನಾವು ಬರ್ತೇವೆ ಅಂತ ವಿಶ್ವಾಸ ಇದೆ. ಮತ್ತೆ ಇದಕ್ಕೆ ನಾವು ರಾಜ್ಯ ನಾಯಕರೆಲ್ಲ ಕೈ ಮುಗಿಸೋದಕ್ಕೆ ನಮಗೊಂದು ಜಿಲ್ಲೆಗೆ ಬಹಳ ಶಕ್ತಿ ಬಂದಿದೆ. ಇಷ್ಟು ಹೇಳಿ ಇಲ್ಲೆಲ್ಲ ಬಂದಂತ ಪತ್ರಿಕಾ ಬಂಧುಗಳಿಗೆ, ನಮ್ಮ ನಾಯಕರಿಗೆ ನಮ್ಮ ಜಿಲ್ಲೆ ಅಹಿಂದ ಪರವಾಗಿ ನಾನು ಧನ್ಯವಾದ.
ಆ ಈಶ್ವರಪ್ಪನೊಬ್ಬನ ಕೇಳಿ, ಈಶ್ವರಪ್ಪ ಓಟ್ ಹಾಕಿ ಅಂತ ಕೇಳ್ತಾನೆ. ಅದಕ್ಕೆ ಹಿಂದೆ ಮಾತಾಡ್ತಾನೆ, ನಾನು ಕುರುಬನಲ್ಲ, ನಾನು ಹಿಂದೂ ಅಂತಾನೆ, ಹಿಂದೂಗಳು ನಾವೆಲ್ಲ ಒಂದು ಅಂತಾನೆ. ಇಂಥ ಜನಗಳನ್ನ ನಾವು ಇಟ್ಕೊಂಡಿದೀವಿ. ಇವುಗಳಿಗೆಲ್ಲ ತೆರೆ ಎಳಿಬೇಕಂತಂದ್ರೆ ನಾವು ತಿಳಿದಂತರು ಬಹಳಷ್ಟು ಜನ ಇಲ್ಲಿ ಯಾರು ಅವಿದ್ಯಾವಂತರಿಲ್ಲ ಅಂತ ಕಾಣ್ತದೆ ಈಗ ಸದ್ಯಕ್ಕೆ ಇಲ್ಲಿ ಕೂತಿರೋರು. ನಾವೆಲ್ಲ ಅನ್ನೋದನ್ನು ಒಂದು ನಿರ್ಧಾರ ಮಾಡಬೇಕು, ಸಮಾಜವನ್ನ ಸಂಘಟನೆ ಮಾಡಬೇಕು. ಅಂಥವ್ರಿಗೆ ಹೇಳೋಣ, ಬುದ್ಧಿವಾದ ಹೇಳೋಣ. ಇವತ್ತು ನೋಡ್ರಿ, ಆ ಕುರುಬ ಸಂಘ, ಆ ಕುರುಬರ ಒಬ್ಬ ಅಭ್ಯರ್ಥಿ ದಾವಣಗೆರೆಯಲ್ಲಿ ಹಾಕಿದಾನೆ. ಆ ದಾವಣಗೆರೆ ಕುರುಬರನ್ನೇ ಒಂದು ಸಭೆ ಮಾಡಿ ಅಲ್ಲಿ ಮುಖ್ಯಮಂತ್ರಿಗಳನ್ನು ಕರೆಸಿ ಒಂದು ನಿರ್ಣಯವನ್ನು ಕೂಡ ಮಾಡ್ತಾರೆ ಕುರುಬರು, ದಾವಣಗೆರೆ ಕುರುಬರು.
ನಿರ್ಣಯ ಮಾಡೋದು.
ಆ ರೀತಿ ಮೀಸಲಾತಿ ಕೊಟ್ಟು ಅದನ್ನು ಉಪಯೋಗಿಸ್ಕೊಂಡು ನಾವು ಅಧಿಕಾರವನ್ನು ಪಡೆದಿರ್ತೀವಿ, ಅಧಿಕಾರಿಗಳಾಗಿರ್ತೀವಿ. ಮತ್ತೆ ಆ ಒಂದು ಸಂವಿಧಾನದ ಮುಖಾಂತರ ನಮ್ಮ ಜೀವನ ಮಟ್ಟ ಸುಧಾರಿಸಲಿಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ಕೂಡ ಕೊಟ್ಟಿರ್ತಾರೆ. ಇವುಗಳನ್ನೆಲ್ಲ ಕೆಲವರೇ ಉಪಯೋಗಿಸ್ಕೊಂಡು ಅವರು ನಾವು ಶೋಷಿತರು ಅಲ್ಲ, ದಲಿತರು ಅಲ್ಲ, ಹಿಂದುಳಿದವರು ಅಲ್ಲ, ಅಲ್ಪಸಂಖ್ಯಾತರು ಅಲ್ಲ, ನಾವು ಮುಂದುವರೆದರು ಅಂತ ಅನ್ನೋ ಒಂದು ಸ್ಥಿತಿ ಬಂದ್ಬಿಡ್ತಾರೆ.
ಸಮುದಾಯಗಳ ಒಕ್ಕೂಟದ ಪರವಾಗಿ ಹಮ್ಮಿಕೊಂಡ ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲಾ ಪತ್ರಕರ್ತರಿಗೆ ಈ ಒಕ್ಕೂಟದ ಪರವಾಗಿ ಹಾರ್ದಿಕ ಧನ್ಯವಾದಗಳನ್ನ ಹೇಳ್ತೀವಿ. ಅದೇ ರೀತಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಟ್ಟಂತಹ ಶೋಷಿತ ಸಮುದಾಯಗಳ ಒಕ್ಕೂಟದ ಎಲ್ಲಾ ಪದಾಧಿಕಾರಿಗಳಿಗೂ ಧನ್ಯವಾದಗಳನ್ನು ಹೇಳಿ ಈ ಪತ್ರಿಕಾಗೋಷ್ಠಿಯನ್ನು ಸಮಾಪ್ತಿ.